Hi friends, welcome back to my channel. ಇವತ್ತು ನೋಡಿರಿ, ನಾನು ನಿಮಗೆ ಸೂಪರಾಗಿ ಸಿಂಪಲಾಗಿ ಟೇಸ್ಟಿಯಾಗಿ ಹೇಗೆ ಬಿರಿಯಾನಿ ಮಾಡ್ಕೊಳ್ಳೋದಂತ ತೋರಿಸ್ತಾ ಇದ್ದೀನಿ. ಚಿಕನ್ ಬಿರಿಯಾನಿಯನ್ನು ಈಸಿಯಾಗಿ ಮೆಥಡ್ನಲ್ಲಿ ಮಾಡ್ಕೊಂಡು ತಿಂದು ನೋಡಿರಿ, ಸೂಪರಾಗಿರುತ್ತೆ. ಟೇಸ್ಟ್ ಅಂತೂ ಅದ್ಭುತ ನೋಡಿರಿ. ಈ ರೀತಿ ಬಿಸಿ ಬಿಸಿಯಾಗಿ ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ ನೋಡಿರಿ. ಮೈಲ್ಡಾಗಿದೆ, ಸ್ಪೈಸಿನೂ ಹಾಗೆ ಇದೆ ನೋಡಿರಿ. ತುಂಬ ಚೆನ್ನಾಗಿ ಬಂದಿದೆ, ಸಾಫ್ಟಾಗಿ ಬಂದಿದೆ ಚಿಕನು ನೋಡಿರಿ. ಅಕ್ಕಿ ಅಗಳು ಸಹಿತ ಎಲ್ಲೂ ಸ್ಮೂತಾಗಿ ಅಂದರೆ ತುಂಬ ಮೆತ್ತಗೂ ಆಗಿಲ್ಲ, ಅಷ್ಟು ಚೆನ್ನಾಗಿ ಉದುರುದ್ರಾಗಿ ಬಂದಿದೆ. ಹಾಗಾದರೆ ಹೇಗೆ ಮಾಡೋದು ಅಂತ ನೋಡ್ಕೊಳ್ರಿ. ಈ ವಿಡಿಯೋ ರೆಸಿಪಿ ನಿಮ್ಗೆ ಇಷ್ಟ ಅನಿಸಿದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಸಪೋರ್ಟ್ ಮಾಡಿ. ನೋಡಿರಿ, ಪ್ರತಿಯೊಂದು ಅಗಳು ಸಹಿತ ತುಂಬ ಚೆನ್ನಾಗಿ ಬಂದಿದೆ ನೋಡಿರಿ. ಬಿರಿಯಾನಿ ಎಲ್ಲೂ ಕೂಡ ಮೆತ್ತಗಾಗಿಲ್ಲ. ಹಾಗಾದರೆ ನಾನು ಹೇಳುವಂಥ ಮೆಥಡ್ನಲ್ಲಿ ಮಾಡಿರಿ, ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಇಲ್ಲಿ ನಾನು ಅರ್ಧ ಕೆ ಜಿಯಷ್ಟು ಚಿಕನನ್ನು ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ವಾಶ್ ಮಾಡಿ ತೊಗೊಳ್ರಿ. ಇಲ್ಲಿ ಚಿಕನ್ ಮಸಾಲೆಗೆ ಒಂದು ಕಟ್ಟಷ್ಟು ಪುದೀನ ಮತ್ತು ಒಂದು ಕಟ್ಟಷ್ಟು ಕೊತ್ತಂಬರಿ ಸೊಪ್ಪು, ಒಂದು 4 ಗೆಡ್ಡೆ ಬೆಳ್ಳುಳ್ಳಿ, ಒಂದು 2-3 ಇಂಚಷ್ಟು ಶುಂಠಿ, ಖಾರಕ್ಕೆ ಬೇಕಾದಷ್ಟು ಹಸಿಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ ನೋಡಿರಿ. ಇದನ್ನಷ್ಟು ನೈಸಾಗಿ ಪೇಸ್ಟ್ ಮಾಡಿ ತೊಗೊಂಡು ಬರೋಣ. ಅಂದರೆ ಇದನ್ನು ನೈಸಾಗಿ ಮಸಾಲೆ ಗ್ರೈಂಡ್ ಮಾಡಬೇಕು. ಈ ಪುದೀನ ಮತ್ತು ಕೊತ್ತಂಬರಿ ಎಲ್ಲದನ್ನು ಗ್ರೈಂಡ್ ಮಾಡಿ ಹಾಕೋದ್ರಿಂದ ಬಿರಿಯಾನಿ ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟು ಸೂಪರಾಗಿರುತ್ತೆ ನೋಡಿರಿ. ಈಗ ನೋಡಿರಿ, ಇದನ್ನ ಗ್ರೈಂಡ್ ಮಾಡಿ ಈ ಥರ ತೊಗೊಂಡು ಬಂದಿದ್ದೀನಿ. ನೀರು ಹಾಕಿಲ್ಲ ನಾನು, ಹಾಗೆ ಡ್ರೈ ಆಗಿ ಗ್ರೈಂಡ್ ಮಾಡಿ ತೊಗೊಂಡಿದ್ದೀನಿ. ಈಗ ಇದನ್ನು ಒಂದು ಬೌಲಿಗೆ ಹಾಕಿ ಸೈಡಿಗೆ ಇಡೋಣ. ಈ ಥರ ನೈಸಾಗಿ ಪೇಸ್ಟ್ ಆಗಬೇಕು, ಇದು ತರಿ ತರಿ ಆಗಬಾರ್ದು. ಈಗ ನೋಡಿರಿ, ಚಿಕನಿಗೆ ನಾನಿಲ್ಲಿ ಒಂದು ಕಪ್ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಈಗ ನಾವು ಚಿಕನನ್ನು ಮ್ಯಾರಿನೇಷನ್ ಮಾಡೋದಕ್ಕಿರುತ್ತೆ, ಯಾಕಂದರೆ ಚಿಕನ್ ನೆನೆದಷ್ಟು ತುಂಬ ಸಾಫ್ಟಾಗಿ ಬೇಯುತ್ತೆ. ಈಗ ನಾವು ಗ್ರೈಂಡ್ ಮಾಡಿ ತೊಗೊಂಬಂದಂಥ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಪುದೀನ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟನ್ನು ಹಾಕ್ತಾಯಿದ್ದೀನಿ ನೋಡಿರಿ. ಈಗ ರುಚಿಗೆ ತಕ್ಕ ಅರಶಿನ ಪುಡಿನ ಹಾಕಿರಿ, ಒಂದು ಅರ್ಧ ಚಮಚಷ್ಟು. ಉಪ್ಪು ಹಾಕಿದ್ದೀವಿ ಆಲ್ರೆಡಿ. ಆಮೇಲೆ ಮೊಸರು ಹಾಕಿರಿ, ಒಂದೆರಡು ಮೂರು ಸ್ಪೂನಷ್ಟು ಮೊಸರು. ಈ ಮೊಸರು ಸಹಿತ ಅಷ್ಟೇ ನೋಡಿರಿ, ಚಿಕನ್ ಸಾಫ್ಟ್ ಆಗುತ್ತೆ ಮತ್ತು ಆಮೇಲೆ ಬೇಗ ಬೇಯುತ್ತೆ ಚಿಕನ್ನು. ಮ್ಯಾರಿನೇಷನ್ ಮಾಡಬೇಕಾದ್ರೆ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ ನೋಡಿರಿ. ಇದನ್ನು ಎಲ್ಲ ಕಡೆ ಚೆನ್ನಾಗಿ ಕೋಟ್ ಆಗೋ ಥರ ಮಿಕ್ಸ್ ಮಾಡಿರಿ. ಚಿಕನನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 15-20 ನಿಮಿಷ ಇದನ್ನು ನೆನೆಯೋಕ್ಕಿಡೋಣ. ಟೈಮ್ ಇದೆ ಅಂದರೆ 1 ಅವರ್ ಇಡಿ, ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟ್ ನೋಡಿರಿ. ಸಾಫ್ಟಾಗಿ ನೆನೆದಷ್ಟು ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹೀರ್ಕೊಳ್ಳುತ್ತೆ, ಆವಾಗ ತುಂಬ ರುಚಿ ಬರುತ್ತೆ. ಈಗ ನೋಡಿರಿ, ನಾನಿಲ್ಲಿ ಬಿರಿಯಾನಿಗೆ ಮಸಾಲನ ತೊಗೊಂಡಿದ್ದೀನಿ ನೋಡಿರಿ. ಡ್ರೈ ಮಸಾಲ, ಜಾವಿತ್ರಿ, ಕಪ್ಪು ಏಲಕ್ಕಿ, ಆಮೇಲೆ ಚಕ್ಕೆ, ಏಲಕ್ಕಿ, ಲವಂಗ, ಸ್ಟಾರ್ ಹೂವು, ಒಂದೆರಡು ಸ್ಪೂನಷ್ಟು ಶಾಜೀರ ತೊಗೊಂಡಿದ್ದೀನಿ. ಮತ್ತು ಕಲ್ಲು ಹೂವು, ಕಾಳುಮೆಣಸು ಇದನ್ನೆಲ್ಲ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಯಾವುದು ಡ್ರೈ ಮಸಾಲ ಇದೆಯೋ ಅದನ್ನೆಲ್ಲ ನೀವು ಯೂಸ್ ಮಾಡ್ಬೋದು. ಇಲ್ಲಿ ಬಿರಿಯಾನಿಗೆ ನಾನು ಒಂದು 4 ದೊಡ್ಡ ಉಳ್ಳಾಗಡ್ಡಿನ ತೊಗೊಂಡಿದ್ದೀನಿ. ಮತ್ತು ಒಗ್ಗರಣೆಗೆ ಒಂದು 5-6 ಹಸಿಮೆಣ್ಸಿನ್ಕಾಯಿನ ಕಟ್ ಮಾಡಿ ತೊಗೊಂಡಿದ್ದೀನಿ. ಇದರಲ್ಲಿ ಅರ್ಧ ಮಾತ್ರ ಬಳಸ್ತೀನಿ, ಇನ್ನು ಅರ್ಧ ನಾನು ಫ್ರೈಡ್ ಆನಿಯನ್ ಮಾಡೋದಕ್ಕೆ ತಗೋತೀನಿ ನೋಡಿರಿ. ನಾನು ತೋರಿಸ್ತೀನಿ ಎಷ್ಟು ಹಾಕ್ತೀನಿ ಒಗ್ಗರಣೆಗೆ ಅಂತ ಹೇಳಿ. ಇಷ್ಟು ಉಳ್ಳಾಗಡ್ಡಿನ ಈ ಥರ ಸಣ್ಣಗೆ ಕಟ್ ಮಾಡಿ ತೊಗೊಳ್ರಿ ಉದ್ದಗೆ. ಇಲ್ಲಿ ಒಂದು 2 ಟೊಮೆಟೊ, ದೊಡ್ಡ ಸೈಜಿಂದ 2 ಟೊಮೆಟೊನ ಕಟ್ ಮಾಡಿ ತೊಗೊಂಡಿದ್ದೀನಿ. ಈಗ ಟೊಮೆಟೊ ಪ್ಯೂರಿ ಮಾಡಿ ರೆಡಿ ಮಾಡ್ಕೊಳ್ಳೋಣ. ನಾನು ಟೊಮೆಟೊ ಹೆಚ್ಚಿ ಹಾಕ್ತಾಯಿಲ್ಲ, ಈ ಥರ ಪ್ಯೂರಿ ಮಾಡಿ ಹಾಕ್ರಿ, ಅದ್ಭುತವಾಗಿರುತ್ತೆ ಟೇಸ್ಟು. ಇದನ್ನು ಗ್ರೈಂಡ್ ಮಾಡ್ಕೊಂಬರೋಣ ನೋಡಿರಿ. ಈ ಥರ ಇದನ್ನು ಟೊಮೆಟೊ ಸಹಿತ ಗ್ರೈಂಡ್ ಮಾಡಿಕೊಳ್ರಿ. ಈಗ ಇದನ್ನು ಸಹಿತ ಸೈಡಲ್ಲಿ ಎತ್ತಿಡೋಣ. ಈಗ ಕುಕ್ಕರನ್ನ ಬಿಸಿ ಮಾಡಿ ಇದಕ್ಕೆ ಒಂದು 3 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ, ಎಣ್ಣೆ ಕುಕ್ಕರ್ ಚೆನ್ನಾಗಿ ಬಿಸಿ ಆಗಲಿ. ಎಲ್ಲದನ್ನು ಇದರಲ್ಲೇ ಪ್ರೆಷರ್ ಕುಕ್ಕರಲ್ಲೇ ಹಾಕಿ ಮಾಡಿದ್ರೆ ನೋಡಿರಿ ತುಂಬ ಚೆನ್ನಾಗಿ ಬರುತ್ತೆ. ಅದು ರೈಸ್ ಜೊತೆ ಕುದಿಬೇಕಾದ್ರೆ ಚಿಕನ್ನೆಲ್ಲ ಎಕ್ಸ್ಟ್ರಾಕ್ಟ್ಸ್ ಬಿಟ್ಕೊಂಡಿರುತ್ತೆ, ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾನು ತೋರಿಸಿದಂತೆ ಎಲ್ಲ ಡ್ರೈ ಮಸಾಲಾನ ಎಣ್ಣೆಯಲ್ಲಿ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿಯಾಗಿದೆ, ಹಾಕಿ ಸ್ವಲ್ಪ ಹೊತ್ತು ಅದನ್ನು ಫ್ರೈ ಮಾಡಿರಿ ಒಂದು 2 ನಿಮಿಷ. ಆವಾಗ ಗರಂ ಮಸಾಲದ ಎಲ್ಲ ಫ್ಲೇವರ್ ಕೂಡ ಎಣ್ಣೆಲಿ ಬಿಟ್ಕೊಳ್ಳುತ್ತೆ. ಬಿರಿಯಾನಿಗೆ ತುಂಬ ಸ್ಮೆಲ್, ಅದ್ರ ವಾಸನೆ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ ನೋಡಿರಿ, ಅದ್ರ ಫ್ಲೇವರೆಲ್ಲ. ಈಗ ಎಣ್ಣೆಯಲ್ಲಿ ನಾನು ಹಸಿಮೆಣ್ಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಕಟ್ ಮಾಡಿದಂಥ ಒಂದು 4-5 ಹಸಿಮೆಣ್ಸಿನನ್ನು ಹಾಕ್ತಾಯಿದ್ದೀನಿ ನೋಡಿರಿ. ಈಗ ಅದು ಚೆನ್ನಾಗಿ ಒಂದು ಸ್ವಲ್ಪ ಫ್ರೈ ಆಗಲಿ ಎಣ್ಣೆಲಿ. ಆಮೇಲೆ ನಾವು ತೊಗೊಂಡಂಥ ಕಟ್ ಮಾಡಿ ತೊಗೊಂಡಂಥ ಉಳ್ಳಾಗಡ್ಡಿ ನೋಡಿರಿ, ಇಷ್ಟು ಅರ್ಧ ಉಳ್ಳಾಗಡ್ಡಿನ ಮಾತ್ರ ನಾನು ಬಳಸ್ತಾಯಿದ್ದೀನಿ. ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಳ್ರಿ. ಉಳ್ಳಾಗಡ್ಡಿ ಪೂರ್ತಿ ಕೆಂಪಗಾಗಬೇಕು, ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡಿರಿ. ಆವಾಗ ಬಿರಿಯಾನಿಗೆ ಒಳ್ಳೆ ರುಚಿ ಬರುತ್ತೆ. ನಾವು ಹಸಿ ಹಸಿಯಾಗಿ ಹಾಕಿದರೆ ಚೆನ್ನಾಗಿ ಬರೋದಿಲ್ಲ ನೋಡಿರಿ ರೈಸು. ಉಳ್ಳಾಗಡ್ಡಿ ಪೂರ್ತಿ ಕಲರ್ ಚೇಂಜ್ ಆಗಲಿ ನೋಡಿರಿ, ಈ ಥರ ಆಗಬೇಕು. ಒಂದು ನಿಮಿಷ ಅದನ್ನು ಲೋ ಫ್ಲೇಮಲ್ಲಿಟ್ಟು ಬಿಟ್ಬಿಡಿ, ಬೇಗ ಫ್ರೈ ಆಗುತ್ತೆ ನೋಡಿರಿ. ಹೀಗೆ ಬರಬೇಕು. ಸ್ವಲ್ಪನೂ ಉಳ್ಳಾಗಡ್ಡೆ ಹಸಿ ಹಸಿಯಾಗಿ ಇರಬಾರ್ದು ನೋಡಿರಿ. ತುಂಬ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ರುಚಿ ಬರುತ್ತೆ ಒಗ್ಗರಣೆಗೆ.
ಈಗ ಇದಕ್ಕೆ ಮಿಕ್ಕಿದ್ದೆಲ್ಲ ಮಸಾಲೆಗಳನ್ನು ಆ್ಯಡ್ ಮಾಡೋಣ. ನಾನಿಲ್ಲಿ ಗ್ರೈಂಡ್ ಮಾಡಿ ತೊಗೊಂಬಂದಂಥ ಪೇಸ್ಟನ್ನು ಹಾಕ್ತಾಯಿದ್ದೀನಿ ನೋಡಿರಿ. ಅಲ್ಲಿ ಮ್ಯಾರಿನೇಷನ್ಗೂ ಹಾಕಿರ್ತೀರ. ಇವಾಗ ರೈಸಿಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ರಿ. ಒಂದೆರಡು ಸ್ಪೂನಷ್ಟು ನಾನು ಗ್ರೈಂಡ್ ಮಾಡಿ ತೊಗೊಂಬಂದಂಥ ಶುಂಠಿ, ಬೆಳ್ಳುಳ್ಳಿ, ಪುದೀನ, ಕೊತ್ತಂಬರಿ ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಅದನ್ನು ಇಲ್ಲಿ 2 ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಅಲ್ಲಿ ಚಿಕನ್ ಮ್ಯಾರಿನೇಷನ್ಗೂ ಹಾಕಿರ್ತೀವಿ, ಇಲ್ಲಿ ರೈಸಿಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕಿರಿ. ನಾನಿಲ್ಲಿ 2 ಗ್ಲಾಸ್ ರೈಸನ್ನು ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಳ್ರಿ ಎಣ್ಣೆಯಲ್ಲಿ. ಆಮೇಲೆ ಇದಕ್ಕೆ ನಾವು ಮ್ಯಾರಿನೇಷನ್ ಮಾಡಿ ತೊಗೊಂಬಂದಂಥ ಚಿಕನನ್ನು ಹಾಕಿರಿ. ಒಂದು ಅರ್ಧ ಗಂಟೆ ನಾನು ಇದನ್ನು ನೆನೆಯೋಕ್ಕೆ ಬಿಟ್ಟಿದ್ದೆ ನೋಡಿರಿ. ಅಂದರೆ ತುಂಬ ಸಾಫ್ಟಾಗಿ ಬರುತ್ತೆ, ಕುದಿಯುತ್ತೆ ಅಂಥೇಳಿ. ಟೇಸ್ಟ್ ಕೂಡ ಹಾಗೆ ಬರುತ್ತೆ. ಚಿಕನ್ನು ಸಪ್ಪೆ ಸಪ್ಪೆ ಆಗಿರಲ್ಲ. ಬಿರಿಯಾನಿಗೆ ನಾವು ಮಾಡಬೇಕಾದ್ರೆ ಚಿಕನ್ನು ಸಪ್ಪಗಿರಬಾರ್ದು. ಸಪ್ಪಗಾದರೆ ಅದು ತಿನ್ನೋಕ್ಕೆ ಟೇಸ್ಟ್ ಕೊಡಲ್ಲ. ಚೆನ್ನಾಗಿ ಉಪ್ಪು ಖಾರ ಸಪ್ಪು ಇದ್ದರೆ ತಿನ್ನಬೇಕಾದ್ರೆ ಅದು ಚೆನ್ನಾಗಿ ನಮಗೆ ಟೇಸ್ಟ್ ಕೊಡುತ್ತೆ ನೋಡಿರಿ. ಚಿಕನ್ ಪೀಸಸ್ ಎಲ್ಲ ಸಪ್ಪಗಾಗಿರಬಾರ್ದು. ಈಗ ಅದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಡ್ರಿ ಚಿಕನನ್ನು. ಬೇಗ ಫ್ರೈ ಆಗುತ್ತೆ ಇದು. ನಾವು ಹಾಕಿರುವಂಥ ಮಸಾಲೆ ಮತ್ತು ನೆನೆಸಿಟ್ಟು ಹಾಕಿರುವಂಥ ಮಸಾಲೆ ಚೆನ್ನಾಗಿ ಫ್ರೈ ಆಗಬೇಕು. ಒಂದು ನಿಮಿಷ ಈ ಥರ ಮಿಕ್ಸ್ ಮಾಡಿ ಫ್ರೈ ಆಗಕ್ಕೆ ಬಿಟ್ಬಿಡ್ರಿ. ಇವಾಗಿದು ಒಂದೆರಡು ನಿಮಿಷ ಫ್ರೈ ಆಗಲಿ ಚೆನ್ನಾಗಿ. ನೋಡಿರಿ, ಫ್ರೈ ಆಗ್ತಾಯಿದೆ. ಇದಕ್ಕೆ ಗ್ರೈಂಡ್ ಮಾಡಿ ತೊಗೊಂಬಂದಂಥ ಟೊಮೆಟೊ ಪ್ಯೂರಿನ ಹಾಕ್ತಾಯಿದ್ದೀನಿ ನೋಡಿರಿ. ಒಂದೆರಡು ಟೊಮೆಟೊನ ಗ್ರೈಂಡ್ ಮಾಡಿ ಹಾಕ್ತಾಯಿದ್ದೀನಿ. ಇದು ಕೂಡ ಅಷ್ಟೇ ಹಸಿ ವಾಸನೆ ಹೋಗೋವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಡ್ರಿ ಟೊಮೆಟೊ ಪ್ಯೂರಿನ. ಟೊಮೆಟೊ ಪ್ಯೂರಿ ಮಾಡೋಕ್ಕೆ ಟೈಮ್ ಇಲ್ಲ ಅನ್ನೋರು ಕಟ್ ಮಾಡಿ ಹಾಕ್ಬೋದು. ಒಂದೆರಡು ಟೊಮೆಟೊನ ನೈಸಾಗಿ ಕಟ್ ಮಾಡಿ ಹಾಕ್ಬೋದು. ಈಗ ಅದು ಕೂಡ ಚೆನ್ನಾಗಿ ಒಂದೆರಡು ನಿಮಿಷ ಫ್ರೈ ಆಗಲಿ. ಈಗ ಮಿಕ್ಕಿದ ಮಸಾಲೆನ ಹಾಕ್ತಾಯಿದ್ದೀನಿ ನೋಡಿರಿ. ನಾನು 1 ಸ್ಪೂನಷ್ಟು ಬಿರಿಯಾನಿ ಮಸಾಲಾನ ಹಾಕ್ತಾಯಿದ್ದೀನಿ ಮತ್ತು 1 ಸ್ಪೂನಷ್ಟು ಧನಿಯಾ ಪುಡಿನ ಹಾಕ್ತಾಯಿದ್ದೀನಿ. ನಾವು ಹೋಲ್ ಗರಂ ಮಸಾಲಾನ ಹಾಕಿರ್ತೀವಿ, ಇದು ಜಸ್ಟ್ ಫ್ಲೇವರ್ಗೋಸ್ಕರ ಹಾಕಿರಿ, ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಇಲ್ಲ ನಮಗೆ ಹೋಲ್ ಗರಂ ಮಸಾಲೆನೇ ಸಾಕು, ಜಾಸ್ತಿ ಮಸಾಲ ಬೇಡ ಅನ್ನೋರು ಈ ಬಿರಿಯಾನಿ ಮಸಾಲಾನ ಸ್ಕಿಪ್ ಮಾಡ್ಬೋದು. ಅದನ್ನು ಅಷ್ಟೇ ಚೆನ್ನಾಗಿ ಎಲ್ಲ ಪೀಸಸ್ಗೂ ಹೊಂದೋ ಥರ ಮಿಕ್ಸ್ ಮಾಡಿರಿ ನಾವು ಹಾಕಿರೋಂಥ ಮಸಾಲೆನ. ಈಗ ನೋಡಿರಿ ಚೆನ್ನಾಗಿ ಬಾಯ್ಲ್ ಆಗ್ತಾಯಿದೆ, ಚಿಕನ್ ನೀರು ಬಿಟ್ಟಿದೆ ನೋಡಿರಿ, ತುಂಬ ಚೆನ್ನಾಗಿ ಬೆಂದಿದೆ.
ಫಸ್ಟು ನಾವು ಹಾಕಿರೋಂಥ ಮಸಾಲೆನ ಚಿಕನನ್ನು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು ನೋಡಿರಿ. ಇಲ್ಲಿ ನೀರನ್ನು ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ನಾನಿಲ್ಲಿ 2 ಗ್ಲಾಸ್ ರೈಸನ್ನು ತೊಗೊಂಡಿದ್ದೀನಿ, ಅದಕ್ಕೆ 4 ಗ್ಲಾಸ್ ನೀರನ್ನು ಹಾಕಿದ್ದೀನಿ. ಅಂದರೆ ಪರ್ಫೆಕ್ಟ್ ಆಗಿ ಬರುತ್ತೆ ರೈಸು, ಮೆತ್ತಗಾಗೋದಿಲ್ಲ ನೋಡಿರಿ. ಯಾಕಂದರೆ ಚಿಕನಿಗೆ ಫಸ್ಟ್ ಫ್ರೈನನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿರ್ತೀವಿ, ಹಾಗಾಗಿ ರೈಸಿಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿರಿ.
ನಾವು
ಇಲ್ಲಿ ನೋಡಿರಿ, 1 ಗ್ಲಾಸಷ್ಟು ಜೀರಾ ರೈಸನ್ನು ತೊಗೊಂಡಿದ್ದೀನಿ ಮತ್ತು 1 ಗ್ಲಾಸಷ್ಟು ಬಾಸ್ಮತಿ ರೈಸನ್ನು ತೊಗೊಂಡಿದ್ದೀನಿ. ನೀವು ಬರೀ ಬಾಸ್ಮತಿ ರೈಸಲ್ಲೇ ಮಾಡೋರಿದ್ದರೆ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ ಅದು ಕೂಡ. ನಾನಿಲ್ಲಿ ಎರಡು ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀನಿ ನೋಡಿರಿ. ಈಗ ಇದು ನೀರು ಚೆನ್ನಾಗಿ ಕುದೀತಾ ಇದೆ. ರೈಸನ್ನು ವಾಶ್ ಮಾಡಿ ತೊಗೊಂಡು ಬಂದಿದ್ದೀನಲ್ಲ, ಅದನ್ನು ಇದಕ್ಕೆ ಹಾಕೋಣ. ಇಲ್ಲಿ ನೋಡಿರಿ, ಚಿಕನ್ ಕೂಡ ಸರಿಯಾಗಿ ಸಾಫ್ಟಾಗಿ ಬೆಂದಿದೆ. ಫಸ್ಟ್ ನೀವು ಚಿಕನನ್ನು ಬೇಯಿಸ್ಕೋಬೇಕು, ಆಮೇಲೆ ರೈಸ್ ಜೊತೆ ಅದು ಸರಿಯಾಗಿ ಕುದಿಲಿಲ್ಲ ಅಂದರೆ ಟೇಸ್ಟು ಸೂಪರಾಗಿ ಚೆನ್ನಾಗಿ ಬರೋದಿಲ್ಲ ನೋಡಿರಿ. ಫಸ್ಟ್ ಚಿಕನನ್ನು ನೀವು ಬೇಯಿಸ್ಕೋಬೇಕು. ಈಗ ಇದಕ್ಕೆ ವಾಶ್ ಮಾಡಿದಂಥ ರೈಸನ್ನು ಹಾಕ್ತಾಯಿದ್ದೀನಿ ನಾನು. ಹಾಕಿ ಚೆನ್ನಾಗಿ ಒಂದು ಸಾರಿ ಮಿಕ್ಸ್ ಮಾಡಿರಿ. ಜಾಸ್ತಿ ತಿರುಗಿಸೋಕೆ ಹೋಗ್ಬೇಡ್ರಿ. ಅಕ್ಕಿ ಹಾಕಿಂದ ರೈಸನ್ನು ಹಾಕಿಂದ ಈ ಥರ ಒಂದೇ ಸಲ ನೀವು ಮಿಕ್ಸ್ ಮಾಡಿರಿ. ಯಾಕಂದರೆ ಅದು ರೈಸ್ ಇದಾಗಿರುತ್ತಲ್ವ, ಅಕ್ಕಿ ಒಡೆಯೋ ಚಾನ್ಸ್ ಇರುತ್ತೆ. ಈಗ ಇದನ್ನು ಲಿಡ್ ಕ್ಲೋಸ್ ಮಾಡಿ 2 ವಿಸಿಲ್ ಹಾಕ್ಸಿದ್ರೆ ಬಿರಿಯಾನಿ ರೆಡಿ ಆಗುತ್ತೆ ನೋಡಿರಿ. ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ನಾವು ಬಿರಿಯಾನಿ ಒಂದೆರಡು ವಿಸಿಲ್ ಹಾಕಲಿ. ಇಲ್ಲಿ ಫ್ರೈಡ್ ಆನಿಯನನ್ನು ರೆಡಿ ಮಾಡ್ಕೊಳ್ಳೋಣ. ಕಡಾಯಿ ಬಿಸಿ ಮಾಡಿ ಎಣ್ಣೆನ ಹಾಕಿ ಈಗ ಕಟ್ ಮಾಡಿದಂಥ ಒಂದು ಅರ್ಧ ಉಳ್ಳಾಗಡ್ಡಿ ತೆಗೆದಿಟ್ಟಿದ್ನಿ ಅಂದೆಲ್ಲ, ಅದನ್ನು ಇವಾಗ ನಾನಿಲ್ಲಿ ಎಣ್ಣೆಲಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಇದಕ್ಕೆ ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು, ಆವಾಗನೇ ಚೆನ್ನಾಗಿ ಫ್ರೈ ಆಗುತ್ತೆ ನೋಡಿರಿ. ಇದು ಕೂಡ ಅಷ್ಟೇ ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ ಫ್ರೈಡ್ ಆನಿಯನ್ ಹಾಕೋದ್ರಿಂದ ಬಿರಿಯಾನಿಗೆ. ಒಂದು ನಿಮಿಷ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನೋಡಿ. ಇನ್ನೂ ಸ್ವಲ್ಪ ಫ್ರೈ ಆಗಬೇಕು. ಇದು ಸ್ವಲ್ಪ ಟೈಮ್ ತಗೊಳುತ್ತೆ. ನೀವು ಲೋ ಫ್ಲೇಮ್ ಇಟ್ಟು ಬಿಟ್ಬಿಡಿ, ಆವಾಗ ಬೇಗ ಫ್ರೈ ಆಗುತ್ತೆ ನೋಡಿರಿ. ಈ ಥರ ಆಗಬೇಕು. ತುಂಬ ತುಂಬ ಕಪ್ಪಗನ್ನು ಮಾಡೋಕ್ಕೋಗ್ಬೇಡ್ರಿ, ಭಾಳ ಹೊತ್ತಿಸಿದ್ರೂ ಚೆನ್ನಾಗಿರಲ್ಲ. ಈ ಥರ ಸ್ವಲ್ಪ ಕಲರ್ ಇನ್ನೂ ಚೇಂಜ್ ಆಗಬೇಕು ಅನ್ನೋದ್ರಲ್ಲೇ ತೆಗೆದುಬಿಡ್ರಿ. ಇದೇ ರೀತಿ ಫ್ರೈಡ್ ಆನಿಯನ್ ನೀವು ಮಾಡಿಟ್ಕೊಂಡ್ರೆ ನೀವು ಬಿರಿಯಾನಿ ಆಗಿರ್ಬೋದು, ಚಿಕನ್ ಏನಾದರೂ ನೀವು ನಾನ್ ವೆಜ್ ಐಟಮ್ಸ್ ಮಾಡಬೇಕಾದ್ರೆ ಇದು ಮೇಲ್ಗಡೆಯಿಂದ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ ನೋಡಿರಿ. ರೈಸ್ಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ.
ಇದೇ ಥರ ಎಲ್ಲ ತೆಗೆದು ರೆಡಿಯಾಗಿ ಇಟ್ಕೊಂಡಿದ್ದೀನಿ ನೋಡಿರಿ. ಇಲ್ಲಿ 2 ವಿಸಿಲ್ ಹಾಕ್ಸಿ ತೊಗೊಂಡು ಬಂದಿದ್ದೀನಿ. ರೈಸ್ ಹೇಗಾಗಿದೆ ಅಂತೇಳಿ ನೋಡಿರಿ. ವಾವ್, ಸೂಪರಾಗಿ ಬಂದಿದೆ ಚಿಕನ್ ಬಿರಿಯಾನಿ. ನೋಡಿರಿ, ನೋಡಿದ್ರೇ ಬಾಯಲ್ಲಿ ನೀರು ಬರ್ತಾಯಿದೆ. ಈಗ ನಾವು ಲಿಡ್ ತೆಗೆದಿಂದ ನಾವು ಫ್ರೈಡ್ ಮಾಡಿ ತೊಗೊಂಬಂದಂಥ ಆನಿಯನನ್ನು, ಫ್ರೈ ಮಾಡಿ ತೊಗೊಂಬಂದಂಥ ಉಳ್ಳಾಗಡ್ಡಿನ ಇದ್ರ ಮೇಲೆ ಹಾಕಿ ಈ ಥರ ರೈಸ್ ಮೇಲೆ ಎಲ್ಲ ಕಡೆ ಸ್ಪ್ರೆಡ್ ಮಾಡಿ ಹಾಕಿ ಇದನ್ನು ಹೀಗೆ ತಿನ್ನೋ. ಈಗ ನೋಡಿರಿ, ಫ್ರೈಡ್ ಆನಿಯನ್ ಹಾಕಿಂದ ನಾವಿನ್ನು ದಮ್ ಮಾಡೋಕ್ಕಾಗಿ ಇಡಬೇಕಾಗುತ್ತೆ. ಈಗ ಇದರಲ್ಲೇನು ಬಿಸಿ ಇರುತ್ತೆ ಅದರಲ್ಲೇ ದಮ್ ಆಗಬೇಕು, ಮತ್ತು ಗ್ಯಾಸ್ ಹಚ್ಚೋ ಅವಶ್ಯಕತೆ ಇಲ್ಲ. ಮತ್ತು ಇದಕ್ಕೆ ನೋಡಿರಿ 1-2 ಸ್ಪೂನಷ್ಟು ತುಪ್ಪನ ಹಾಕ್ತಾಯಿದ್ದೀನಿ ನಾನು. ಇದು ಕೂಡ ಅಷ್ಟೇ ಒಳ್ಳೆ ಟೇಸ್ಟ್ ಕೊಡುತ್ತೆ ನೋಡಿರಿ. ಫ್ರೈಡ್ ಆನಿಯನ್ನು 1 ಸ್ಪೂನ್ ತುಪ್ಪ ಹಾಕಿ ಇದನ್ನು ಲಿಡ್ ಕ್ಲೋಸ್ ಮಾಡಿ ಒಂದು 5 ನಿಮಿಷ ಬಿಟ್ಬಿಡ್ರಿ. ಆವಾಗ ನೋಡಿರಿ ಅದರಲ್ಲಿರುವಂಥ ಹಬೆಯಿಂದ ಅದು ನೋಡಿರಿ ಉಳ್ಳಾಗಡ್ಡೆ ಎಷ್ಟು ಚೆನ್ನಾಗಿ ಸಾಫ್ಟಾಗಿರುತ್ತೆ. ಅದು ಸಹಿತ ಅದರ ಅರೋಮ ಎಲ್ಲ ಬಿಟ್ಕೊಂಡಿರುತ್ತೆ. ಆವಾಗ ನಾವು ಮೇಲ್ಗಡೆ ಹಾಕಿರುವಂಥ ತುಪ್ಪ ಆಗಲಿ, ಆಮೇಲೆ ಫ್ರೈಡ್ ಮಾಡಿರೋಂಥ ಉಳ್ಳಾಗಡ್ಡಿ ಎರಡು ಫ್ಲೇವರು ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಒಂದ್ಸರಿ ಮಿಕ್ಸ್ ಮಾಡಿಕೊಳ್ರಿ ಇದನ್ನು. ನೋಡಿರಿ ಹೇಗೆ ಬಂದಿದೆ ಅಂಥೇಳಿ. ಸ್ವಲ್ಪ ಕೂಡ ರೈಸ್ ಮುದ್ದೆ ಆಗಿಲ್ಲ, ತುಂಬ ಚೆನ್ನಾಗಿ ಬಂದಿದೆ. ನೋಡ್ತಾ ಇರ್ಬೋದು. ಹೀಗೇನೆ ಮಿಕ್ಸ್ ಮಾಡಿರಿ, ಯಾಕಂದರೆ ಸ್ವಲ್ಪ ಮಸಾಲೆ ಎಲ್ಲ ಮೇಲ್ಗಡೆ ಬಂದು ನಿಂತಿರುತ್ತೆ. ಅದೆಲ್ಲ ಚೆನ್ನಾಗಿ ಒಂದ್ಸರಿ ಈ ಥರ ಮಿಕ್ಸ್ ಮಾಡಿದ್ರೆ ಎಲ್ಲ ಕಡೆ ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ ನೋಡಿರಿ. ಈಗ ಇಲ್ಲಿ ಬಿರಿಯಾನಿ ರೆಡಿಯಾಗಿದೆ. ನಾವು ಇದನ್ನು ಬಿಸಿ ಬಿಸಿಯಾಗಿ ಸರ್ವ್ ಮಾಡೋಣ. ನೋಡಿರಿ ಇಲ್ಲಿ ಚಿಕನ್ ಹೇಗೆ ಬಂದಿದೆ ಅಂತ ತೋರಿಸ್ತಾ ಇದ್ದೀನಿ ನಾನು. ಬಿಸಿ ಬಿಸಿ ಇದೆ, ನೋಡಿಕೊಂಡು ನೋಡಿರಿ ತಟ್ಟೆಗೆ ಹಾಕ್ಕೊಳ್ರಿ, ಚೆನ್ನಾಗಿ ಬೆಂದಿದೆ. ಈಗ ನಾನಿಲ್ಲಿ ಸರ್ವ್ ಮಾಡ್ತಾಯಿದ್ದೀನಿ ನೋಡಿರಿ. ತುಂಬ ಟೇಸ್ಟಿಯಾಗಿ ಮಾಡಿಕೊಳ್ರಿ, ಕ್ವಿಕ್ಕಾಗಿ ಇದೇ ರೀತಿಯಲ್ಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ನೋಡಿರಿ. ನೀವು ಹೋಟೆಲ್ಗೆ ಹೋಗಿ ಬಿರಿಯಾನಿ ತಿನ್ನೋದೇ ಬಿಡ್ತೀರ, ಅಷ್ಟು ಟೇಸ್ಟಿಯಾಗಿ ಬಂದಿದೆ ಇದು. ಈ ಥರ ಬಿಸಿ ಬಿಸಿಯಾಗಿ ತಿಂತಾಯಿದ್ರೆ ಇದಕ್ಕೆ ಯಾವುದು ರಾಯ್ತಾನೂ ಬೇಡ, ಶೇರ್ವಾನು ಬೇಡ, ಏನು ಬೇಡ ನೋಡಿರಿ. ಸುಮ್ಮನೆ ಹಾಗೇ ತಿನ್ಬೋದು. ಎಲ್ಲ ನಾವು ಉಪ್ಪು ಖಾರ ಕರೆಕ್ಟಾಗಿ ಹಾಕಿರ್ತೀವಿ, ಆವಾಗ ಅದಕ್ಕೇನು ಅವಶ್ಯಕತೆ ಬೀಳೋದಿಲ್ಲ ನೋಡಿರಿ. ಹಾಗೇನೆ ನಾವು ತಿನ್ಬೋದು ನೋಡಿರಿ. ಇದೇ ರೀತಿ ನೀವು ಕೂಡ ಮಾಡ್ಕೊಂಡು ತಿಂದು ನೋಡಿರಿ. ನೋಡಿ ಇಲ್ಲಿ ಈ ಥರ ಬೇಯಬೇಕು ಚಿಕನ್, ಆವಾಗ ಬಿರಿಯಾನಿ ಜೊತೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಇಲ್ಲಿ ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ ನಾನು ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಇದೇ ರೀತಿ ನೀವು ಕೂಡ ಈಸಿಯಾಗಿ ಮನೇಲಿ ಚಿಕನ್ ಬಿರಿಯಾನಿನ ಮಾಡ್ಕೊಂಡು ತಿಂದು ನೋಡಿರಿ. ಇಷ್ಟ ಅನಿಸಿದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ನಮ್ಮೆಲ್ಲ ರೆಸಿಪಿಗಳನ್ನು ನೋಡೋದಕ್ಕೆ ನೀವು ಬೆಲ್ ಐಕಾನನ್ನು ಪ್ರೆಸ್ ಮಾಡಿರಿ. ಆವಾಗ ನಾನು ಹಾಕುವಂಥ ಡೈಲಿ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಎಲ್ಲರಿಗಿಂತ ಮೊದಲು ನೀವು ವಿಡಿಯೋನ ನೋಡ್ಬೋದು. ಹಾಗಾದರೆ ನೋಡಿರಿ, ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.